ಅಲ್ಲ, ವಿರೋಧ ಪಕ್ಷದವರು ಆರೋಪ ಮಾಡ್ತಕ್ಕಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ಕೆ ಹೋಗಲ್ಲ. ಗಲಾಟೆ ಆಗಿರ್ತಕ್ಕಂಥದ್ದು ಇದು ನಿಜಕ್ಕೂ ಒಳ್ಳೇದಲ್ಲ. ಸಮ್ ಸನ್ಮಾನ್ಯ ಸಚಿವರು, ಹೋಮ್ ಮಿನಿಸ್ಟರ್ ಆಲ್ರೆಡಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದರೆ ನಾನು ಭಾವಿಸ್ತಾ ಇದ್ದೇನೆ.
ಗಲಾಟೆ ಆಗಿತ್ತು
ಈಗ ರಾಜೀನಾಮೆ ಕೊಡು ಕೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿದ್ದಂಗೆ ಬಿ ಜೆ ಪಿಯವರಿಗೆ. ಅದೇ ಹೇಳಿದ್ನಲ್ಲ, ರೈಲ್ವೆ ಮಿನಿಸ್ಟರ್ಗಳು ಈಗ ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ, ಕಳೆದ ಐದು ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ, ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಈಗ ಸೆಬಿ ಮೊನ್ನೆ ಇನ್ವಾಲ್ವ್ಮೆಂಟ್ ಇದೆ, ಸೆಬಿದು ಆ ಅಮ್ಮ government officers involved in multiple companies ಅಂತ ಹೇಳಿದ್ರೆ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರಾ? ಎಲ್ಲ ಒಂದು ಸಣ್ಣ ಸಣ್ಣ ಗಲಾಟೆ ಕೂಡ ರಾಜೀನಾಮೆ ಕೊಡಂತಕ್ಕಂಥ ಇದು ಏನಕ್ಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ.
ಸರ್ ಹದಿಮೂರು ಅಂತೇಳಿ ಅವ್ರು ಬಿಜೆಪಿ ಆರೋಪ
ಅಲ್ಲ, ಅದನ್ನ ನೀವು ಅವ್ರನ್ನ
sir.
Sir.
ಅಲ್ಲ ಅವರು ಅಲ್ಲ ಅವ್ರ ಶಬ್ದಗಳಿಗೆ ನಾನು ರಿಪ್ಲೈ ಕೊಡಕ್ಕೆ ಬರೋದಿಲ್ಲ, ಘಟನೆಯನ್ನು ಖಂಡಿಸ್ತೀವಿ.
Last year sir
ಸೊ ಇಂಥ ಘಟನೆ ಯಾವತ್ತೂ ಯಾವಾಗಲೂ ಯಾವ ರಾಜ್ಯದಲ್ಲಿ ಆಗಿರಲಿ, ನಮ್ಮ ರಾಜ್ಯದಲ್ಲಿ ಅಂತೂ ಆಗಲೇಬಾರ್ದಂತ ನನ್ನ ವಾದ.
sir last year ಕೂಡ ಅದೇ ಮಸೀದಿ ಮುಂದೆನೆ ಗಲಾಟೆ ಆಗಿತ್ತು. ಈ ವರ್ಷ ಯಾಕಂತ ಸ್ವಲ್ಪ ಆಕ್ಷನ್ ಕಟ್ಟುನಿಟ್ಟು ತಗೊಂಡಿದ್ದಾರೆ
ಅಲ್ಲ, ಈಗ ಡೆಫಿನೆಟ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತತೆ. ಕೆಲವು time even if you have taken ಮುಂದೆ ಜಾಗೃತೆ ತೊಗೊಂಡಿದ್ರು ಕೂಡ ಇಂಥ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಹಜ ಇದಾವೆ, ಎಲ್ಲ ಕಡೆ ಆಗ್ತವೆ, ಇದೇನು ಇಲ್ಲ ಅಂತಲ್ಲ. ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು, ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು, ನಾವು ಮಾಡಬಾರ್ದು.
ಸರ್. ಈಗ
ಅಲ್ಲ, ವಿರೋಧ ಪಕ್ಷದವರು ಆರೋಪ ಮಾಡ್ತಕ್ಕಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ಕೆ ಹೋಗಲ್ಲ. ಗಲಾಟೆ ಆಗಿರ್ತಕ್ಕಂಥದ್ದು ಇದು ನಿಜಕ್ಕೂ ಒಳ್ಳೇದಲ್ಲ. ಸಮ್ ಸನ್ಮಾನ್ಯ ಸಚಿವರು, ಹೋಮ್ ಮಿನಿಸ್ಟರ್ ಆಲ್ರೆಡಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದರೆ ನಾನು ಭಾವಿಸ್ತಾ ಇದ್ದೇನೆ.
ಗಲಾಟೆ ಆಗಿತ್ತು
ಈಗ ರಾಜೀನಾಮೆ ಕೊಡು ಕೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿದ್ದಂಗೆ ಬಿ ಜೆ ಪಿಯವರಿಗೆ. ಅದೇ ಹೇಳಿದ್ನಲ್ಲ, ರೈಲ್ವೆ ಮಿನಿಸ್ಟರ್ಗಳು ಈಗ ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ, ಕಳೆದ ಐದು ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ, ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಈಗ ಸೆಬಿ ಮೊನ್ನೆ ಇನ್ವಾಲ್ವ್ಮೆಂಟ್ ಇದೆ, ಸೆಬಿದು ಆ ಅಮ್ಮ government officers involved in multiple companies ಅಂತ ಹೇಳಿದ್ರೆ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರಾ? ಎಲ್ಲ ಒಂದು ಸಣ್ಣ ಸಣ್ಣ ಗಲಾಟೆ ಕೂಡ ರಾಜೀನಾಮೆ ಕೊಡಂತಕ್ಕಂಥ ಇದು ಏನಕ್ಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ.
ಸರ್ ಹದಿಮೂರು ಅಂತೇಳಿ ಅವ್ರು ಬಿಜೆಪಿ ಆರೋಪ
ಅಲ್ಲ, ಅದನ್ನ ನೀವು ಅವ್ರನ್ನ
sir.
Sir.
ಅಲ್ಲ ಅವರು ಅಲ್ಲ ಅವ್ರ ಶಬ್ದಗಳಿಗೆ ನಾನು ರಿಪ್ಲೈ ಕೊಡಕ್ಕೆ ಬರೋದಿಲ್ಲ, ಘಟನೆಯನ್ನು ಖಂಡಿಸ್ತೀವಿ.
Last year sir
ಸೊ ಇಂಥ ಘಟನೆ ಯಾವತ್ತೂ ಯಾವಾಗಲೂ ಯಾವ ರಾಜ್ಯದಲ್ಲಿ ಆಗಿರಲಿ, ನಮ್ಮ ರಾಜ್ಯದಲ್ಲಿ ಅಂತೂ ಆಗಲೇಬಾರ್ದಂತ ನನ್ನ ವಾದ.
sir last year ಕೂಡ ಅದೇ ಮಸೀದಿ ಮುಂದೆನೆ ಗಲಾಟೆ ಆಗಿತ್ತು. ಈ ವರ್ಷ ಯಾಕಂತ ಸ್ವಲ್ಪ ಆಕ್ಷನ್ ಕಟ್ಟುನಿಟ್ಟು ತಗೊಂಡಿದ್ದಾರೆ.
ಅಲ್ಲ, ಈಗ ಡೆಫಿನೆಟ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತತೆ. ಕೆಲವು time even if you have taken ಮುಂದೆ ಜಾಗೃತೆ ತೊಗೊಂಡಿದ್ರು ಕೂಡ ಇಂಥ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಹಜ ಇದಾವೆ, ಎಲ್ಲ ಕಡೆ ಆಗ್ತವೆ, ಇದೇನು ಇಲ್ಲ ಅಂತಲ್ಲ. ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು, ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು, ನಾವು ಮಾಡಬಾರ್ದು.
ಸರ್ ಈಗ.